ಇಂದು ಕೀರ್ತಿ ಬಡಾವಣೆಯ
ಒಂದು
ಮುಖ್ಯ ರಸ್ತೆ 19ನೇ ವಾರ್ಡು, ಇದು ನಗರೋತ್ಥಾನದ ನಿಧಿಯಿಂದ ಸುಮಾರು 35 ಲಕ್ಷಗಳ ಡಾಂಬರೀಕರಣಕ್ಕೆ ಚಾಲನೆ ನೀಡಲಾಯಿತು.
19ನೇ ವಾರ್ಡು.
ಮತ್ತು ನಗರೋತ್ಥಾನದಿಂದ ಸುಮಾರು ನಮ್ಮ ಚಂದಾಪುರ ಪುರಸಭೆಗೆ 9 ಕೋಟಿ ರೂಪಾಯಿ ಕೆಲಸಗಳನ್ನು ಮಾಡಿಸಿದ್ರಿ. ಸಂಪೂರ್ಣ ಈಗ 65ರಿಂದ 70% ಸಂಪೂರ್ಣಗೊಂಡಿದೆ ಕಾಮಗಾರಿಗಳು. ಹಾಗೂ ಈ ಕೀರ್ತಿ ಲೇಔಟು ಮತ್ತು ಇನ್ನು ಎರಡು ಜಾಗದಲ್ಲಿ, 2-3 ಜಾಗದಲ್ಲಿ ಪೆಂಡಿಂಗ್ ಇದೆ. ಅತಿ ಶೀಘ್ರದಲ್ಲಿ ಅದನ್ನೂ ಸಹ ಮುಗಿಸ್ಕೊಳ್ತೀರಿ.
ಸರ್, ಒಳಚರಂಡಿ ವ್ಯವಸ್ಥೆ ಬಹಳಷ್ಟು ಸಮಸ್ಯೆ ಇದೆ ಸರ್ ಈ ವಾರ್ಡಲ್ಲಿ.
ಈ ವಾರ್ಡಲ್ಲೆಲ್ಲ ಪ್ರತಿಯೊಂದು ವಾರ್ಡಲ್ಲೂ ಸಮಸ್ಯೆ ಇದೆ. ನಾನೀಗ ಆಲ್ರೆಡಿ 2-3 ಜಾಗದಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಪುರಸಭೆಗೆ ಬಂದಿರೋದೇ ಒಳಚರಂಡಿನೇ ಮೊದಲ ಸಮಸ್ಯೆ ಬಂದು ಒಳಚರಂಡಿದೆ. ಈಗ ಇದಕ್ಕೆ ಮೊದಲು ಮಾಡಿದವರೆಲ್ಲ ಪ್ಲಾನ್ ಪ್ರಕಾರ ಮಾಡಲಿಲ್ಲ. ಯಾವ ಥರ ಅಂದರೆ ವಿತೌಟ್ ಪ್ಲಾನಲ್ಲಿ ಮಾಡಿಬಿಟ್ಟು ನಮಗೆ ತುಂಬ ಸಮಸ್ಯೆ. ಈಗ ನಾವು ಒಳಚರಂಡಿಗಳು ಕ್ಲೀನ್ ಮಾಡೋದಕ್ಕೆ ಒಂದು ಸಾರಿ ಮಿಷಿನ್ ಬಂದರೆ 16,500 ರೂಪಾಯಿ ಆಗ್ತಾನೆ ಬಿಲ್ಲು. ಅದರಿಂದನೇ ನಮ್ಗೆ ಸ್ವಲ್ಪ ಹೊಟ್ಟೆ ಉರಿತೈತೆ. ಆದ್ದರಿಂದ ನಾವೀಗ ಜೆಟ್ಟಿಂಗ್ ಮಿಷಿನ್ ಒಂದು ಪರ್ಚೇಸ್ ಮಾಡಿದ್ರಿ 27 ಲಕ್ಷ ರೂಪಾಯಿ. ನಾಳೆ ಇನ್ನೊಂದು 2 ದಿನದಲ್ಲಿ ಬರ್ತಾ ಇದೆ. ಆವಾಗ ಸ್ವಲ್ಪ ಸಮಸ್ಯೆ ಕಡಿಮೆ ಆಗುತ್ತೆ. ಈ ಒಳಚರಂಡಿ ಮುಂದೆ ಇದ್ದವ್ರು ಏನು ಮಾಡಿದಾರೆ ಅಂದರೆ ಪಂಚಾಯತ್ ಇದ್ದಾಗ ಅದನ್ನು ಸರಿಯಾಗಿ ಮಾಡದಿರೋದ್ರಿಂದ ಒಳಚರಂಡಿ ಪ್ರತಿಯೊಂದು ವಾರ್ಡಲ್ಲೂ ಸಹ ಒಳಚರಂಡಿದೆ ಮುಖ್ಯ ಪ್ರಾಬ್ಲಮ್ ಆಗಿರೋದು, ಮೈನ್ ಪ್ರಾಬ್ಲಮ್ ಆಗಿರೋದು.
ಕೀರ್ತಿ ಬಡಾವಣೆಯಲ್ಲಿ ನಗರೋತ್ಥಾನ ಯೋಜನೆ ಅಡಿಯಲ್ಲಿ 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾಸಕರು ಮಾಡಿಕೊಟ್ಟಿರುವಂಥ ಯೋಜನೆಯಲ್ಲಿ ಒಂದು ಡಾಂಬರೀಕರಣ ರಸ್ತೆ ಕಾಮಗಾರಿ ನಡೀತಾ ಇದೆ. ಇಲ್ಲಿನ ಜನ ನಮ್ಮ ಶಾಸಕರನ್ನ ಮರು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳನ್ನು ಅವರು ಅರ್ಪಿಸ್ತಾ, ಅವ್ರು ಏನು ಹೇಳಿದ್ರು ಈ ಹಿಂದೆ ಎಲೆಕ್ಷನ್ ಮುಂಚೆನೂ ಹೇಳಿದ್ರು, ಈ ಬಡಾವಣೆಯಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿಕೊಡ್ತೀವಿ ಅಂತೇಳಿ. ಅದರ ಮುಖೇನ ಈಗ ಇದು ಡಾಂಬರೀಕರಣ ರಸ್ತೆಯನ್ನು ಇವತ್ತು ಮಾಡಿದ್ದಾರೆ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ಬಿ.ಶಿವಣ್ಣ ಅವರು ಇವತ್ತು ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೀರ್ತಿ ಬಡಾವಣೆಯ 19ನೇ ವಾರ್ಡ್ನಲ್ಲಿ ಈ ದಿನ 35 ಲಕ್ಷ ರೂಗಳ ಡಾಂಬರೀಕರಣ ಇವತ್ತು ಆಗ್ತಾ ಇದೆ. ಹೀಗೆ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ 8 ಕೋಟಿ ರೂಗಳ ನಗರೋತ್ಥಾನ ಮುಖ್ಯಮಂತ್ರಿಗಳ ಅಭಿವೃದ್ಧಿ ಯೋಜನೆಯಡಿ ಪ್ರತಿಯೊಂದು ಪುರಸಭೆ ಕೂಡ 10 ಕೋಟಿ ರೂಪಾಯಿಗಳ ಅನುದಾನವನ್ನು ಈ ಹಿಂದೆ ಚುನಾವಣೆಗೆ ಪೂರ್ವದಲ್ಲಿ ತಂದಿರತಕ್ಕಂಥ ಈ ಕಾಮಗಾರಿಗಳು ಈಗಾಗಲೇ ಟೆಂಡರ್ ಆಗಿ ಪೂಜೆ ಆಗಿತ್ತು. ಈಗ ಚುನಾವಣೆಯಲ್ಲಿ ಗೆದ್ದ ನಂತರ ಏನು ಬಾಕಿ ಉಳಿದಿರ್ತಕ್ಕಂಥ ಕಾಮಗಾರಿಗಳು ಈಗ ಭರದಿಂದ ಸಾಗ್ತಾ ಇದೆ. ಈಗ ಆನೇಕಲ್ ತಾಲೂಕಿನಲ್ಲಿ ಬಹುತೇಕವಾಗಿ ಎಲ್ಲ ಒಂದು 80 ಭಾಗ, 80% ಭಾಗ ಇವತ್ತು ಕಾಮಗಾರಿಗಳು ಪೂರ್ಣಗೊಂಡಿದೆ. ಇದೇ ಒಂದು, ಯಾಕೆಂದರೆ ಈ ಹಿಂದೆ ನಮ್ಮ ಶಾಸಕರನ್ನು ಏನು ನೀವು ಬೆಂಬಲಿಸಿ ಗೆಲ್ಲಿಸಿದ್ರಿ, ಈ ಕಾಮಗಾರಿಗಳ ಈ ಒಂದು ಅಭಿವೃದ್ಧಿ ಯೋಜನೆಯನ್ನು ನೋಡಿ ಜನರು ಮತ್ತೆ ಶಾಸಕರನ್ನು ಏನು ಒಂದು ಪುರೋಭಿವೃದ್ಧಿ ತಾಲೂಕಿನಾದ್ಯಂತ ಕೆಲಸಗಳನ್ನು ಮಾಡಿರೋದನ್ನು ಮೆಚ್ಚಿ ಮತ್ತೆ ಎರಡನೇ ಬಾರಿಗೆ ಅವರನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರು ಪ್ರಾಮಾಣಿಕವಾಗಿ ತಾಲೂಕಿನಲ್ಲಿ ಎಲ್ಲ ಕಾಮಗಾರಿಗಳು ಕೂಡ ಇವತ್ತು ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ಕೊಂಡು ಹೋಗ್ತಾರೆ. ತಾವೆಲ್ಲರೂ ಸಾರ್ವಜನಿಕರು ಆನೇಕಲ್ ತಾಲೂಕಿನಾದ್ಯಂತ ತಾವೆಲ್ಲರೂ ಅವರನ್ನು ಹುರಿದುಂಬಿಸಬೇಕು.
ಈ ದಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಕೀರ್ತಿ ಬಡಾವಣೆಯ ವಾರ್ಡ್ ನಂಬರ್ 19ರಲ್ಲಿ
ರಸ್ತೆ ನಮ್ಮದು 35
ರಸ್ತೆ ಡಾಂಬರೀಕರಣ ಸುಮಾರು 35 ಲಕ್ಷ ರೂಪಾಯಿಗಳಲ್ಲಿ ಡಾಂಬರೀಕರಣ ನಡೀತಾ ಇದೆ.
ಪೂಜೆ.
ಪೂಜೆ ಪ್ರಾರಂಭ ಮಾಡಿದ್ದೇವೆ. ಏನು ಮಾನ್ಯ ಗೌರವಾನ್ವಿತ ಶಾಸಕರಂತಹ ಬಿ.ಶಿವಣ್ಣನವರು ಆಶ್ವಾಸನೆ ನೀಡಿದರು. ಪ್ರಾರಂಭದಲ್ಲಿಯೇ ಚುನಾವಣೆಯ ಘೋಷಣೆಗಿಂತ ಮೊದಲು ಟೆಂಡರ್ ಆಗಿ ಕಾಮಗಾರಿಗಳು ನಡೆಸಬೇಕಂತೇಳಿ ಟೆಂಡರ್ ಆಗಿತ್ತು. ಅದೇ ರೀತಿ ಈಗ ಜನಗಳಿಗೆ, ಮತದಾರ ಬಂಧುಗಳಿಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಈಗ ಈ ಆನೇಕಲ್ ವಿಧಾನಸಭಾ ಕ್ಷೇತ್ರವನ್ನು ಮತ್ತೊಮ್ಮೆ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುತ್ತಿದ್ದಾರೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ಇನ್ನು ಸುಮಾರು ಅನೇಕ ಕಾಮಗಾರಿಗಳು ಆಗಬೇಕಾಗಿದೆ. ಈಗಾಗಲೇ ಸುಮಾರು 80% ಕಾಮಗಾರಿಗಳು ಅಭಿವೃದ್ಧಿ ಆಗಿದೆ ಆನೇಕಲ್ ತಾಲೂಕಿನಲ್ಲಿ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಮುಂದೆ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಈ ತಾಲೂಕನ್ನು ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ತಾರೆ ಎಂಬ ನಂಬಿಕೆ.
ಈ ಒಂದಿನ ಕೀರ್ತಿ ಬಡಾವಣೆಯ ಒಂದು ಮುಖ್ಯ ರಸ್ತೆ ಆಗಿರುವಂಥದ್ದು. ಇಲ್ಲಿ ಅತ್ಯುತ್ತಮವಾದಂತಹ ಒಂದು ನಗರ ಆಗ್ತಾ ಇದೆ ಈ ಕೀರ್ತಿ ಬಡಾವಣೆ. ಇಲ್ಲಿ ಎಲ್ಲ ರೀತಿಯ ಜನರು ಬಂದು ಉತ್ತಮವಾದ ಬಿಲ್ಡಿಂಗ್ಗಳು ಕಟ್ಟೋದ್ರ ಜೊತೆಗೆ ರಸ್ತೆಗಳು ತುಂಬ ಹದಗೆಟ್ಟಿತ್ತು ಮೊದಲಿಂದ. ನಾನು ಕಂಡಾಗೆ, ನಾನು ಅಧ್ಯಕ್ಷರಾದಾಗಲಿಂದನೂ ಅನೇಕ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಿದ್ವಿ. ಆದರೆ ಇದು ಇವಾಗ ನೋಡ್ತಾ ಇದ್ದೀವಿ, ತುಂಬ ದೊಡ್ಡದ ರೀತಿಯಲ್ಲಿ ಒಂದು ರಸ್ತೆ ಆಗ್ತಾ ಇದೆ.
ಫೋಟೋ ಇಡಿ ಅಂದ್ರೆ.
ಈ ಥರ ರಸ್ತೆಗಳು ಪ್ರತಿಯೊಂದು ವಾರ್ಡ್ಗಳಲ್ಲೂ ಆಗಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕೆ ಈಗಾಗಲೇ ಅಧ್ಯಕ್ಷರು ಮತ್ತು ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರುತ್ತ ತಿಮ್ಮಾರೆಡ್ಡಿ ಅವರು ಹೇಳಿರೋ ಥರ ಇದು ಎಲ್ಲ ಕೀರ್ತಿ ಬಡಾವಣೆ ಅಲ್ಲ, ಇಡೀ ನಮ್ಮ ಚಂದಾಪುರ ಪುರಸಭೆಯಲ್ಲಿ ಇನ್ನು ಮುಂದೆ ಎಲ್ಲ ನಗರೋತ್ಥಾನದಡಿಯಲ್ಲಿ ಉತ್ತಮವಾದಂಥ ರಸ್ತೆಗಳಾಗಿದೆ. ನಿನ್ನೆ ತಾನೇ ಈಲೆಗೆಲ್ಲೂ ನೋಡ್ತಾ ಇದ್ದೀವಿ, ಎಷ್ಟೋ ದಿನಗಳ ಕನಸಾಗಿತ್ತು, 4-5 ವರ್ಷಗಳಿಂದ ರಸ್ತೆ ಹಾಳಾಗಿತ್ತು. ಇಂತಹ ಒಂದು ನಗರೋತ್ಥಾನದಡಿಯಲ್ಲಿ ಒಳ್ಳೆ ಒಂದು ರಸ್ತೆಗಳಾಗ್ತಾ ಇರೋದು ನಮಗೆಲ್ಲ ಸಂತೋಷ.
ಈಗ ಬರ್ತಾ ಇದ್ದೀನಿ, ಆಯ್ತು ಪೂಜೆ.
ಈ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕು ಅಭಿವೃದ್ಧಿಗೆ ಪಣ ತೊಟ್ಟಿರುವಂಥ ಬಿ.ಶಿವಣ್ಣನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಎಲ್ಲ.
ನಮ್ಮ ಆನೇಕಲ್ ತಾಲೂಕಿನಲ್ಲಿ ಶಾಸಕರಾದಂಥ ಬಿ.ಶಿವಣ್ಣವರು ಇಡೀ ನಮ್ಮ ಏನು ಚಂದಾಪುರದ ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು 10 ಕೋಟಿ ರೂಗಳ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದು ಕೀರ್ತಿ ಬಡಾವಣೆಯಲ್ಲಿ 35 ಲಕ್ಷ ರೂಗಳಲ್ಲಿ ಕಾಮಗಾರಿಗಳನ್ನು ಇವತ್ತು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಎಲ್ಲ ನಾಗರಿಕರು, ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳು ಈ ಏನು ಅನುಕೂಲ ಆಗಬೇಕು ಅಂತೇಳಿ ಇದನ್ನು ಕೇಳ್ತಾ ಇದ್ರು. ಅದೇ ರೀತಿ ಇದನ್ನು ಒಂದು ಅಭಿವೃದ್ಧಿಪಡಿಸಲಿಕ್ಕೆ ನಮ್ಮ ಬಿ.ಶಿವಣ್ಣ ಅವರು ಮುಂದಾಗಿದ್ದಾರೆ. ಅದಕ್ಕಿಂತ ಇವರಿಗೆ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸಗಳಿಗೆ ಎಲ್ಲ ಪಕ್ಷಗಳವರು ಪಕ್ಷಾತೀತವಾಗಿ ಬೆಂಬಲ ನೀಡಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.